Hi ಎಲ್ಲರಿಗೂ, welcome back to my channel. ಇವತ್ತು ಇನ್ನೊಂದ್ಸಲ ನಮ್ಮ ಪಾಪುದು ಫಸ್ಟ್ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಬ್ಯಾಂಗ್ಳೂರಲ್ಲಿ. ಅದ್ರದ್ದು ವ್ಲಾಗ್ ಇದು. ಎಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಯಾವ ರೆಸ್ಟೋರೆಂಟ್ಗೆ ಹೋಗಿದ್ವಿ, ಏನು ಪ್ಲ್ಯಾನ್ ಮಾಡಿದ್ವಿ, ಹೇಗಿತ್ತು ಅದೆಲ್ಲಾನು ಈ ವ್ಲಾಗಲ್ಲಿ ಕಂಪ್ಲೀಟ್ ಆಗಿ ನಾನು ಹೇಳ್ತೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ನಾವು ಆಲ್ರೆಡಿ ಒಂದ್ಸಲ ಫಸ್ಟ್ ಬರ್ಡೇನ ಹಾಸನಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ. ಅದ್ರದ್ದು ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರಾದ್ರೂ ನೋಡಿಲ್ಲ ಅಂತ ಅಂದ್ರೆ ನೋಡಿ. ಆಕ್ಚುಲಿ ನಾವು ಆಲ್ರೆಡಿ ಅಲ್ಲಿ ಹಾಸನಲ್ಲಿ ಆ, ಮಾಡಿದ್ರಿಂದ ಅವತ್ತು ಸಡನ್ ಪ್ಲಾನ್ ಆಗಿದ್ರಿಂದ ಎಲ್ಲಾರನ್ನೂ ಕರೆಯೋಕ್ ಆಗಿರ್ಲಿಲ್ಲ. ಮೀನ್ಸ್ ಪಾಪುಗೆ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಇದ್ರಲ್ಲ ಫ್ಯಾಮಿಲಿಯಲ್ಲಿ, ಕ್ಲೋಸ್ ಸರ್ಕಲ್ ಅಂತ ಏನಿತ್ತು ಹಸ್ಬೆಂಡ್ ಸೈಡ್ ಅವರೆಲ್ಲಾನು ಅವತ್ತು ಬರಕ್ ಆಗಿರ್ಲಿಲ್ಲ. ಸೊ ಮಿಸ್ ಮಾಡೋದು ಬೇಡ, ಇದು ಫಸ್ಟ್ ಬರ್ಡೇ ಅಲ್ವಾ, ಇನ್ನೊಂದ್ಸಲ ಸೆಲೆಬ್ರೇಷನ್ ಮಾಡೋಣ, ಎಲ್ಲರೂ ಒಂದು ಗೆಟ್ ಟುಗೆದರ್ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಪ್ಲಾನ್ ಮಾಡಿದ್ವಿ.
ಸ್ಪಿನ್ ಮಾಡ್ಲೆ ವೀಲ್ ಸ್ಪಿನ್ ಮಾಡಿ ಏನ್ ಬರುತ್ತೆ ನಿಂದು ನೋಡೋಣ. ಗೇಮ್ ಸ್ಪಿನ್ ಮಾಡು, ಏನ್ ಬರುತ್ತೆ ನೋಡು.
ಪ್ಲಾನ್ ಮಾಡಿಬಿಟ್ಟು ಬ್ಯಾಂಗ್ಳೂರಲ್ಲಿ ಹ್ಯಾಪಿ ಹಾರ್ಬರ್ಸ್ ಅಂತ ಹೇಳ್ಬಿಟ್ಟು ಒಂದಿದೆ ಆರ್ ಆರ್ ನಗರಲ್ಲಿ. ಆ, ಅದು ಏನಂದ್ರೆ private theater ಅಲ್ಲಿ ಮತ್ತು ವಿತ್ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲ ಅವರೇನೆ ಡೆಕೋರೇಷನ್ ಮಾಡಿ ಇಟ್ಟಿರ್ತಾರೆ.
ಅವ್ನ್ ಬಿಡೋದೇ ಇಲ್ಲ ಇಟ್ಕೊಂತ.
ಆ ಪ್ಲೇಸಲ್ಲಿ ನಾವು ಬುಕ್ ಮಾಡ್ಕೊಂಡ್ವಿ. ಅಲ್ಲಿಗೆ ಬಂದಿದ್ದೀವಿ. ಇವಾಗ ನಾವು ಒಂದು ಇವಾಗ ಕ್ಲೋಸ್ ಸರ್ಕಲ್ ಅಂತ ಹೇಳಿದ್ನಲ್ಲ, ಮೀನ್ಸ್ ಪಾಪುಗೆ ಚಿಕ್ಕಪ್ಪ ದೊಡ್ಡಪ್ಪ ಅವರೆಲ್ಲ ಯಾ ಯಾರಿದ್ದಾರೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ.
Spin again.
ನಾವು ಬುಕ್ ಮಾಡಿರೋ ಡೆಕೋರೇಷನ್ ಯಾವ ಥರ ಮಾಡಿದ್ದಾರೆ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ನಾನಿವಾಗ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಗೂ ತೋರಿಸ್ತೀನಿ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ. ಇದು ವಿತ್ private theater ಇರುವಂಥ ಒಂದು ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಿದ್ದು. ಇಲ್ಲಿ ಸುಮಾರು ಥರ ಡೆಕೋರೇಷನ್ಸ್ ಇತ್ತು. ಆ, ನಾವು ಸೆಲೆಕ್ಟ್ ಮಾಡಿದ ಡೆಕೋರೇಷನ್ ಬಂದ್ಬಿಟ್ಟು ಈ ಥರ ಇದೆ. ಇವಾಗ ಬನ್ನಿ ಒಳಗಡೆ ನೋಡೋಣ. ನಾವು ಸೆಲೆಕ್ಟ್ ಮಾಡಿದ್ದು ಒಂದು private theater ಇರಬೇಕು ಆ್ಯಂಡ್ ಪಾಪುದು ಕೆಲವೊಂದು ಇಂಪಾರ್ಟೆಂಟ್ ಮೂಮೆಂಟ್ಸ್ ಅಂತ ಏನಾಗಿರುತ್ತೆ ಅದರದ್ದು ಡಿಸ್ಪ್ಲೇ ಬರಲಿ ನಾವು ಕೇಕ್ ಕಟಿಂಗ್ ಮಾಡಬೇಕಾದ್ರೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದ್ರ ಪ್ರಕಾರ ನಾವು ಸೆಲೆಕ್ಟ್ ಮಾಡಿದ್ದು. ಹಾಗೆ ಫಾಗ್ ಎಂಟ್ರಿ ಇದ್ರೆ ಚೆನ್ನಾಗಿರುತ್ತಲ್ವಾ ನೋಡೋದಕ್ಕೆ ಆ್ಯಂಡ್ ಒಂಥರ ಯುನೀಕ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇಲ್ಲಿ ಸ್ನ್ಯಾಕ್ಸ್ ಮತ್ತು ಕೇಕ್ ಎಲ್ಲಾನು ನಾವು ಅವ್ರ ಹತ್ರನೇ ತಗೊಳ್ಬೋದು. ನಾವು ಆ್ಯಕ್ಚುಲಿ ಹೊರ್ಗಡೆಯಿಂದ ಕೇಕ್ ತಂದಿರಲಿಲ್ಲ. ಸೊ ನಾವು ಬೆಳಗ್ಗೆನೂ ಬಂದಿದ್ದಲ್ಲ ಹಾಸನಿಂದ, ಸೊ ಆರ್ಡರ್ ಕೊಟ್ಟಿರಲಿಲ್ಲ. ಇವ್ರ ಹತ್ರನೇ ಒಂದು ರೆಡ್ ವೆಲ್ವೆಟ್ ಕೇಕ್ನ ನಾವು ಆರ್ಡರ್ ಮಾಡಿ ಅಲ್ಲೇನೆ ತರಿಸ್ಕೊಂಡ್ವಿ. ಇವಾಗ ಇನ್ನೂ ವೆಯ್ಟ್ ಮಾಡ್ತಾ ಇದೀವಿ, ಏನೋ ಬರೋರು ಇದ್ರಲ್ಲ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಇದನ್ನ ಬುಕ್ ಮಾಡಿದ್ದು ಇನ್ಸ್ಟಾಗ್ರಾಮಲ್ಲಿ ಬರೋಂಥ ಒಂದು ಆ್ಯಡ್ನ ನೋಡ್ಬಿಟ್ಟು ಅಲ್ಲಿಂದ ಬುಕ್ ಮಾಡ್ಕೊಂಡೆ ನಾನು.
ಮುಚ್ಚು ಮುಚ್ಚು ಬಾಯ ಅಂತ.
ಇಲ್ಲಿ ನಮ್ಮ ಪಾಪು ಎಷ್ಟು ಗಲಾಟೆ ಮಾಡ್ತಾ ಇದ್ದಾನೆ ಅಂತಂದ್ರೆ, ಅವ್ರ ಅಜ್ಜಿ ಜೊತೆ ಜಗಳ ಬೇರೆ ಮಾಡ್ತಾ ಇದ್ದಾನೆ, ಕೂಗಾಡ್ತಾ ಇದ್ದಾನೆ. ಇಲ್ಲಿ ಕಾಣ್ತಾ ಇರೋದೊಂದು ಸ್ಪಿನ್ನಿಂಗ್ ವೀಲ್. ಇಲ್ಲಿ ನಾವು ಲಾಸ್ಟ್ ಇವೆಂಟ್ ಅಲ್ಲಿ ನಾವು ಸ್ಪಿನ್ ಮಾಡಿದಾಗ ಇಲ್ಲಿ ಡಿಸ್ಕೌಂಟ್ಸ್ ಎಲ್ಲ ಬರ್ದಿರ್ತಾರೆ, ಟೆನ್ ಪರ್ಸೆಂಟ್, ಫೈವ್ ಪರ್ಸೆಂಟ್ ಅಂತ ಎಲ್ಲ. ನಮ್ಗೆ ಯಾವ ಆಪ್ಷನ್ ನಮಗೆ ಬಂದು ನಿಲ್ಲುತ್ತೆ, ಆ ಆಪ್ಷನ್ ಪ್ರಕಾರ ನಮಗೆ ಅಟ್ the last ನಮ್ಮ ಎಷ್ಟು ಅಮೌಂಟ್ ಆಗಿರುತ್ತೆ ಅದರಲ್ಲಿ ಡಿಸ್ಕೌಂಟ್ ಅಷ್ಟು ಪರ್ಸೆಂಟ್ ನಮಗೆ ಮಾಡಿಕೊಡ್ತಾರೆ ಇಲ್ಲಿ. ಈಗ ಎಲ್ಲರೂ ಬಂದರು, ಸೊ ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಂಟರ್ ಆಗ್ತಿದ್ವಿ. ಎಂಟರ್ಗೆ ಎಂಟ್ರಿಗೆ ನಾವು ಫಾಗ್ ಎಫೆಕ್ಟ್ ಹೇಳಿದ್ವಲ್ಲ, ಇವಾಗ ಫಾಗ್ ಎಫೆಕ್ಟ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್ ಮಾಡಬೇಕು.
ಹೋಗಿದೆ ಅದು ಬಿಡು, ಹೋಗಿದೆ ಹೋಗಿದೆ ಅದು. ಖಾಲಿನೋ ಅದು ಹೋಯ್ತು, ಗ್ಯಾಸ್ ಹೋಗ್ತಲ್ಲ. ಹ್ಯಾಪಿ ಬರ್ಡೇ ಬುಜ್ಜಾ.
ಹಾಸನಲ್ಲಿ ಮಾಡಿದ ಬರ್ಡೇ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಆಗಿದೆ. ಯಾರಾದರೂ ನೋಡಿಲ್ಲ ಅಂತಂದರೆ ವ್ಲಾಗ್ನ ನೋಡಿ ಆ್ಯಂಡ್ ಪಾಪುಗೆ ನಿಮ್ಮ ಬೆಸ್ಟ್ ವಿಶಸ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಆ್ಯಂಡ್ ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಅವತ್ತು ಬರ್ಡೇ ದಿನ ವಿಶಸ್ನ ಕಳಿಸಿದ್ರಿ. ತುಂಬ thanks, ತುಂಬ thank you so much. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ಸದಾ ಹೀಗೆ ಇರಲಿ ನಮ್ಮ ಮೇಲೆ ಅಂತ ಕೇಳ್ಕೊಳ್ತೀನಿ. ಆ್ಯಕ್ಚುಲಿ ಕೆಲವೊಬ್ಬರು ನನಗೆ ಕೇಳ್ತಾ ಇರ್ತೀರಾ, ಯಾಕೆ ಇನ್ನೂ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂತ. ಆವಾಗ ತುಂಬಾ ಖುಷಿ ಆಗುತ್ತೆ ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ಸ್ಗೆ ಒಂದೇ ಒಂದು ಕಮೆಂಟು, ಒಂದೇ ಒಂದು ಸಬ್ಸ್ಕ್ರಿಪ್ಷನ್ಸು, ಏನಾದರೂ ಒಂದು ನಿಮ್ಮ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಬಂದಾಗ ನಮ್ಮನ್ನು ಗುರುತಿಸ್ತಾ ಇದ್ದಾರಲ್ವಾ, ನಮ್ಮ ವ್ಲಾಗ್ನ ಇಷ್ಟಪಡ್ತಿದ್ದಾರಲ್ವಾ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಇನ್ನೂ ಮಾಡಬೇಕು, ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಎಲ್ಲ ಹೇಳ್ಬಿಟ್ಟು ಅನ್ನಿಸ್ತಾ ಇರುತ್ತೆ. Thank you, thank you, thank you so much. ನನಗೆ ಕೆಲವೊಬ್ಬರು, ಅಂದರೆ ತುಂಬ ಜನ ಅಲ್ಲ ಅಂದರೂ ಕೆಲವೊಬ್ಬರು ನನಗೆ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತೀರಾ, ತುಂಬ ಖುಷಿ ಆಗುತ್ತೆ ನನಗೂ. ತುಂಬ ತುಂಬ thank you, thank you so much. ನಾನು ಇವಾಗ ಹಾಕಿರೋ ಡ್ರೆಸ್ ಮತ್ತು ಪಾಪುದು ಡ್ರೆಸ್ ಎಲ್ಲ ಅಮ್ಮ ನಮಗೆ ಗಿಫ್ಟ್ ಕೊಟ್ಟಿದ್ದು ಪಾಪುಗೆ ಫಸ್ಟ್ ಬರ್ಡೇಗೆ ಅಂತ ಹೇಳ್ಬಿಟ್ಟು. ಹಾಸನಲ್ಲಿರೋದನ್ನು ಕೂಡ ಅಮ್ಮನೇ ನಮ್ಮಿಬ್ರಿಗೂ ಗಿಫ್ಟ್ ಕೊಟ್ಟಿದ್ದು. ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ನಾವು ಡಿನ್ನರ್ಗೆ ಹೋಗಬೇಕು. ನಾವು ಸ್ಲಾಟ್ ಬುಕ್ ಮಾಡಿರೋದು ನೈನ್ಟೀನ್ ಫಾರ್ಟಿ ಸೆವೆನ್ ಅನ್ನೋ ರೆಸ್ಟೋರೆಂಟಲ್ಲಿ. ಸೊ ನಮಗಿನ್ನ ಟೈಮ್ ಇತ್ತು. ಸೊ ಇಲ್ಲೇ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೂತಿದ್ದೀವಿ ಎಲ್ಲಾರು.
ಆ್ಯಕ್ಚುಲಿ ಇದಕ್ಕಿನ್ನ ಜಾಸ್ತಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಏನಾದರೂ ನಿಮಗೆ ಲಿಂಕ್ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕಮ್ ಲಿಂಕ್ ಕೂಡ ಕೊಡ್ತೀನಿ, ಹ್ಯಾಪಿ ಹಾರ್ಬರ್ದು ಹೇಗೆ ಬುಕ್ ಮಾಡೋದು ಅಂತ ಎಲ್ಲಾನು. ಇದರಲ್ಲಿ ಸುಮಾರು ಆಪ್ಷನ್ಸ್ ಇದೆ. ಅಂದರೆ ನಾವು ಎಷ್ಟು ಜನ ಹೋಗ್ತೀವಿ ಆ್ಯಂಡ್ ಯಾವುದು ಡೆಕೋರೇಷನ್ ಬೇಕು ಅದ್ರ ಮೇಲೆ ಕೂಡ ಪ್ಯಾಕೇಜ್ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ವಿಡಿಯೋ ಬೇಕು, ಫೋಟೋಸ್ ಬೇಕು ಅಂತ ಅಂದರೆ ಅವರೇ ತೆಕ್ಕೊಡ್ತಾರೆ, ಅದಕ್ಕೂ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಆ್ಯಂಡ್ ಫಾಗ್ ಎಫೆಕ್ಟ್ ಬೇಕು ಅಂತಂದ್ರೂ ಕೂಡ ಅದನ್ನು ಪ್ಯಾಕೇಜಲ್ಲಿ ಎಕ್ಸ್ಟ್ರಾ ಪೇ ಮಾಡಿ ನಾವು ತೊಗೊಳ್ಬೇಕಾಗತ್ತೆ. ಬಟ್ ಸ್ಯಾಡ್ ಪಾರ್ಟ್ ಏನಾಯಿತು ಅಂತಂದರೆ, ನಾನು ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದು ವೀಡಿಯೋಸ್ ಇಲ್ಲಿ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಏನೋ ಆಗ್ಬಿಟ್ಟು ನನ್ನ ಪ್ಲೇನೇ ಆಗಲಿಲ್ಲ, ಅದು ಮಾಡ್ಕೊಂಡಿದ್ದು ವೇಸ್ಟ್ ಆಯಿತು. ಈಗ ನಾವು ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ನಾವು ಬುಕ್ ಮಾಡಿದ್ವಿ.
ನಾವು ಬೊಫೆ ಬುಕ್ ಮಾಡಿದ್ವಿ.
ಸೊ ಎಲ್ಲರಿಗೂ ಊಟ ತುಂಬಾ ಚೆನ್ನಾಗಿತ್ತು ಇಲ್ಲಿ, ಎಲ್ಲರಿಗೂ ಇಷ್ಟ ಆಯಿತು. ಹಾಗೆ ಎಲ್ಲ ಊಟ ಮುಗಿಸ್ಕೊಂಡು ಅಲ್ಲೊಂದಷ್ಟು ಫೋಟೋಸ್ನ ತಗೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ನನ್ನ ಬರ್ಡೇ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.